ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಯ ತಮ್ಮೆಗಳಲ್ಲಿ.
ನಮ್ಮ ಕರ್ನಾಟಕದ ಹೃದಯ ಭಾಗದಲ್ಲಿ ಕಾವೇರಿ ನದಿಯ ತಟದಲ್ಲಿ ಒಂದು ಚಿಕ್ಕ ಗ್ರಾಮ. ಆದರೆ ಅಲ್ಲಿ ನೆಲೆಸಿರುವ ಶಕ್ತಿ ಅಪಾರ. ಶತಮಾನಗಳಿಂದ ಹದಿನೆಂಟು ಸಮುದಾಯಗಳನ್ನು ಒಂದೇ ನಂಬಿಕೆಯಲ್ಲಿ ಕಟ್ಟಿ ಹಾಕಿದ ಪವಾಡ ಸಂತನ ಕಥೆ ಇದು. ಮಂಟೇಸ್ವಾಮಿಯ ಶಿಷ್ಯ, ಜಾನಪದ ದೈವತ್ವದ ಪ್ರತೀಕ. ಇವತ್ ನಾವು ತಿಳ್ಕೊಳ್ಳೋಣ ಚಿಕ್ಕಲ್ಲೂರು ಶ್ರೀ ಸಿದ್ದಪ್ಪಾಜಿ ದೇವಾಲಯದ ಅಚ್ಚರಿ ಹುಟ್ಟಿಸುವ ಇತಿಹಾಸ.
ನನ್ನಲ್ಲಿ
ದಯವಿಲ್ಲವೇ ನಿಮಗೆ ನಮ್ಮಲ್ಲಿ,
ಈ ಬಡವರ ಮೇಲೆ ದಯ
ದಯವಿರಲಿ.
ಸ್ನೇಹಿತರೆ, ಶ್ರೀ ಸಿದ್ದಪ್ಪಾಜಿ ವಿಶ್ವಕರ್ಮ ಸಮುದಾಯದಲ್ಲಿ ಜನಿಸಿದ ಸರಳತೆ ಮತ್ತು ತಪಸ್ಸಿನ ಸಾಕಾರ ರೂಪ. ಅವರು ಕೇವಲ ಒಬ್ಬ ಸಂತನಲ್ಲ, ಅವರು ಜನರ ಬದುಕಿಗೆ ದಾರಿ ತೋರಿದ ದೀಪ. ಕನ್ನಡ ಜಾನಪದದಲ್ಲಿ ಅಪಾರ ಗೌರವ ಪಡೆದ ಮಹಾನ್ ಸಂತ ಮಂಟೇಸ್ವಾಮಿಯ ಪ್ರಮುಖ ಶಿಷ್ಯರಾಗಿದ್ದರು ಸಿದ್ದಪ್ಪಾಜಿ.
ಜಲಧೂಳಿಗೆ ಸೂರ್ಯನ ಬೆಳಕಿಗೆ
ಗುರುಗಳು ನೀಡಿದ ಮಾರ್ಗದಲ್ಲಿ ನಡೆದು ಧರ್ಮ, ನಂಬಿಕೆ ಮತ್ತು ಸೇವೆಯನ್ನ ತಮ್ಮ ಜೀವನದ ಉದ್ದೇಶವನ್ನಾಗಿಸಿಕೊಂಡವರು. ಜನಪದ ಕಥೆಗಳ ಪ್ರಕಾರ ಸಿದ್ದಪ್ಪಾಜಿ ಇದ್ದಲ್ಲಿ ದುಃಖಕ್ಕೆ ಪರಿಹಾರ ಇರುತ್ತೆಂದು ರೋಗಿಗಳ ನೋವು ಕಡಿಮೆಯಾಯಿತು, ಮಳೆ ಬಾರದ ಭೂಮಿಗೆ ಮಳೆ ಬಂತು, ಬೆಳೆ ಇಲ್ಲದ ಹೊಲಗಳು ಹಸಿರಾದವು. ಅವರ ಆಶೀರ್ವಾದ ಪಡೆದವನು ಖಾಲಿ ಹಸ್ತನಾಗಿ ಮರಳಲಿಲ್ಲ ಎಂಬ ನಂಬಿಕೆ ಇಂದಿಗೂ ಜೀವಂತವಾಗಿದೆ. ಪಾಳೆಗಾರರು ಮತ್ತು ಊರಿನ ಮುಖ್ಯಸ್ಥರು ಕೂಡ ಸಿದ್ದಪ್ಪಾಜಿಯ ಶಕ್ತಿಗೆ ಶರಣಾಗಿ ಗ್ರಾಮಗಳಲ್ಲಿ ಶಾಂತಿ ಕಾಪಾಡಿದರು. ಅಂತಿಮವಾಗಿ ಸಿದ್ದಪ್ಪಾಜಿ ತಮ್ಮ ಜೀವನದ ಕೊನೆಯ ದಿನಗಳನ್ನು ಚಿಕ್ಕಲ್ಲೂರಿನಲ್ಲಿಯೇ ಕಳೆಯುತ್ತಾರೆ. ಇಲ್ಲಿಯೇ ಅವರು ಸಮಾಧಿ ಹೊಂದಿ ದೈವತ್ವವನ್ನು ಪಡೆಯುತ್ತಾರೆ ಎಂದು ಎಲ್ಲರ ನಂಬಿಕೆ.
ಚಂದ್ರಮಂಡಲ ಚೆನ್ನಾಗಿ ಉರಿವಾಗ
ಆ ಬಾರಿ ಕಂದಯ ಬೀದಿಲಿ ಬರುವಾಗ ಅಲ್ಲಿ
ನಮ್ಮ ಸ್ವಾಮಿ ನತ್ತವರೇ ಮಠದೊಳಗೆ. ಬನ್ನಿ ಗುರುವೇ ಸಿದ್ದಪ್ಪಾಜಿ ಬಾರಿ ಕಂಡಯ ತಮ್ಮೆಗಳಲ್ಲಿ.
ಆನೆ ಮೇಲೆ ಅಮ್ಮಯ್ಯನವರು,
ಕುದುರೆ ಮೇಲೆ ಸಿದ್ದಯ್ಯನವರು,
ಈ ಸಮಾಧಿಯೇ ಇಂದು ಚಿಕ್ಕಲ್ಲೂರಿನಲ್ಲಿ ಶ್ರೀ ಸಿದ್ದಪ್ಪಾಜಿಯ ದೇವಾಲಯವಾಗಿ ಸಾವಿರಾರು ಭಕ್ತರಿಗೆ ಶಕ್ತಿ ಕೇಂದ್ರವಾಗಿದೆ. ಇಲ್ಲಿಗೆ ಬಂದರೆ ಮನಸ್ಸಿಗೆ ಅಪಾರವಾದ ಶಾಂತಿ ನೆಮ್ಮದಿ ಸಿಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಚಿಕ್ಕಲ್ಲೂರಿನ ಸಿದ್ದಪ್ಪಾಜಿಯ ದೇವಾಲಯದ ಅತ್ಯಂತ ವಿಶಿಷ್ಟ ಉತ್ಸವವೇ ಚಂದ್ರಮಂಡಲೋತ್ಸವ. ಪ್ರತಿ ವರ್ಷ ಜನವರಿಯಲ್ಲಿ ನಡೆಯುವ ಈ ಉತ್ಸವದಲ್ಲಿ ಬೃಹತ್ ಬಿದಿರಿನಿಂದ ರಚನೆಯಾದ ಚಂದ್ರಮಂಡಲವನ್ನು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸುಡಲಾಗುತ್ತೆ. ಈ ಅಗ್ನಿ ಉತ್ಸವ ಮಳೆಯ ಮುನ್ಸೂಚನೆಯನ್ನ ನೀಡುತ್ತೆ, ಬೆಳೆ ಸಮೃದ್ಧಿಯ ಸಂಕೇತವಾಗಿದೆ. ಅಂದು ಊರಲ್ಲಷ್ಟೇ ಅಲ್ಲ, ಹತ್ತಿರದ ಜಿಲ್ಲೆಗಳಿಂದಲೂ ಸಾವಿರಾರು ಭಕ್ತರು ಸೇರಿ ಸಿದ್ದಪ್ಪಾಜಿಗೆ ನಮನ ಸಲ್ಲಿಸುತ್ತಾರೆ.
ಬಲಗೈಲಿ ಹಿಡಿದು
ಓ ಧೂಪ ಸಂಬನಿ ಪಾದಕ್ಕೆ ಇದು
ನಿಮ್ಮ ಬಿದ್ದು ಬೇಡುವೆವು ಜಗದೊಡೆಯ ಬನ್ನಿ ಗುರು.
ಈ ದೇವಾಲಯದ ಮಹತ್ವ ಇಲ್ಲಿಗೆ ಮುಗಿಯಲ್ಲ. ಹದಿನೆಂಟು ವಿಭಿನ್ನ ಸಮುದಾಯಗಳನ್ನು ಒಂದೇ ದೈವ ನಂಬಿಕೆಯಲ್ಲಿ ಒಗ್ಗೂಡಿಸಿರುವುದು ಸಿದ್ದಪ್ಪಾಜಿಯ ಅತಿ ದೊಡ್ಡ ಪವಾಡ. ಜಾತಿ, ವರ್ಗ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಉತ್ಸವ ಆಚರಿಸುವುದು ಇಲ್ಲಿನ ಪರಂಪರೆ. ಇದು ನಿಜವಾದ ಕನ್ನಡ ನಾಡಿನ ಸಹಬಾಳ್ವೆಯ ಮಾದರಿ.
ಬಾರಿ ಕಂದಾಯದವರೇ ಬನ್ನಿ ಸ್ವಾಮಿ, ಆ ಬಾರಿ ಕಂದಾಯದವರೇ ಬನ್ನಿ ಸ್ವಾಮಿ.
ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ, ಬನ್ನಿ ಗುರುವೇ ಸಿದ್ದಪ್ಪಾಜಿ, ಬಾರಿ ಕಂಡಯ ತಮ್ಮೆಗಳಲ್ಲಿ.
ಬನ್ನಿ ಗುರುವೇ ಸಿದ್ದಪ್ಪಾಜಿ,
ಬಾರಿ ಕಂಡ
ಸ್ನೇಹಿತರೆ, ಶ್ರೀ ಸಿದ್ದಪ್ಪಾಜಿಯವರು ಶಾಂತಿ, ಸಮೃದ್ಧಿ ಮತ್ತು ಏಕತೆಯ ದೈವ. ಇಂತಹ ಜಾನಪದ ದೈವ ಕಥೆಗಳು ನಮ್ಮ ಸಂಸ್ಕೃತಿಯ ಉಸಿರು. ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಸಹಾಯಕವಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕುಟುಂಬದವರಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ತರಹದ ಬಹಳಷ್ಟು ವಿಡಿಯೋಗಳು ನಾನು ಈಗಾಗಲೇ ನನ್ನ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಸಮಯ ಇದ್ರೆ ಒಮ್ಮೆ ನೋಡ್ಕೊಂಡ್ ಬನ್ನಿ. ಮತ್ತೆ ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಿಮ್ಮ ಪ್ರೀತಿಯ ಮೈಸೂರು ಲೋಕೇಶ್.
ತಮ್ಮೆಗಳಲ್ಲಿ ಸಿದ್ದಪ್ಪಾಜಿ, ಬಾರಿ ಕಂಡಯ ತಮ್ಮೆಗಳಲ್ಲಿ.
ಬನ್ನಿ ಗುರುವೇ ಜಲದುವಿಗೆ ಸೂರ್ಯನ ಬೆಳಕಿಗೆ
ಸಿದ್ದಯ್ಯ ತನ್ನ ಪರಸೆ ನೋಡಕ್ಕೆ
ಆ
ಜಲದುವಿಗೆ.
ಸೂರ್ಯನ ಬೆಳಕಿಗೆ.